ಎಲ್ಲಿ ವಿಲ್ ಮುಖಾಂತರ ಅಥವಾ ದಾನದ ಮುಖಾಂತರ ತಂದೆ ಅಥವಾ ಹಿರಿಯರ ಆಸ್ತಿ ಮಕ್ಕಳಿಗೆ ಅವರು ದಾನವಾಗಿ ಕೊಟ್ಟಿದ್ದಾರೆ ವಿಲ್ ಮುಖಾಂತರ ಕೊಟ್ಟಿದ್ದಾರೆ ಅವರೇನಾದರೂ ಮಕ್ಕಳು ಅಥವಾ ಸಂಬಂಧಿಕರು ಆ ಹಿರಿಯ ನಾಗರಿಕರ ಉಳಿತನ್ನು ನೋಡಿಕೊಳ್ಳಿಲ್ಲ ಅಂತ ಹೇಳಿದರೆ ಅಂಥ ಸಂದರ್ಭದಲ್ಲಿ ಆ ದಾನ ಅಥವಾ ವಿಲ್ ಅನ್ನು ರದ್ದುಪಡಿಸಿ ಆ ಆಸ್ತಿಯನ್ನು ಮೂಲ ಹಿರಿಯ ನಾಗರಿಕರ ಹೆಸರಿಗೆ ಮರುಸ್ಥಾಪನೆ ಮಾಡಲಿಕ್ಕೂ ಕೂಡ ಸೆಕ್ಷನ್ ಇಪ್ಪತ್ ಮೂರಲ್ಲಿ ಟ್ರಾನ್ಸ್ಫರ್ ಮಾನ್ಯ ಸಭಾಪತಿಯವರೇ ಮಾನ್ಯ ಸದಸ್ಯರು ಮೊದಲನೇ ಹಾಗೂ ಎರಡನೇ ಪ್ಯಾರಾದಲ್ಲಿ ಅವರ ಸಾಮಾಜಿಕ ಕಳಕಳಿ ಮತ್ತು ಹಿರಿಯ ನಾಗರಿಕರಿಗೆ ಆಗ್ತಾ ಇರುವ ತೊಂದರೆಗಳ ವಿಶ್ಲೇಷಣೆ ಹಾಗೂ ಆತಂಕ ಮತ್ತು ಕಾಳಜಿಯ ಪದಗಳಿದ್ದಾವೆ ಮೂರನೇ ಪ್ಯಾರದಲ್ಲಿ ಅವರು ನಿರ್ದಿಷ್ಟವಾಗಿ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ ಅದೇನೆಂದರೆ ತಂದೆ ತಾಯಿಯನ್ನು ಆರೈಕೆ ಮಾಡಲೇಬೇಕು ಎಂಬುದನ್ನು ಸರ್ಕಾರ ನೀತಿ ನಿಯಮವೊಂದನ್ನು ರಚಿಸಬೇಕು ಅಂತ ಕೇಳಿದ್ದಾರೆ ಈಗಾಗಲೇ ಮಾನ್ಯ ಸಭಾಪತಿಯವರೇ ಮಾನ್ಯ ಸದಸ್ಯರ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ಮೇಂಟೆನೆನ್ಸ್ ಆ್ಯಂಡ್ ವೆಲ್ಫೇರ್ ಆಫ್ ಪೇರೆಂಟ್ಸ್ ಆ್ಯಂಡ್ ಸೀನಿಯರ್ ಸಿಟಿಸನ್ಸ್ ಆ್ಯಕ್ಟ್ ರಿಪೀಟ್ ಮಾಡ್ತೇನೆ ಮೇಂಟೆನೆನ್ಸ್ ಆ್ಯಂಡ್ ವೆಲ್ಫೇರ್ ಆಫ್ ಪೇರೆಂಟ್ಸ್ ಆ್ಯಂಡ್ ಸೀನಿಯರ್ ಸಿಟಿಸನ್ಸ್ ಆ್ಯಕ್ಟ್ ಎರಡು ಸಾವಿರದ ಏಳು ಭಾರತದ ಸಂಸತ್ನಲ್ಲಿ ಅನುಮೋದನೆ ಆಗಿ ದೇಶದಲ್ಲಿ ಕಾನೂನು ಜಾರಿಯಲ್ಲಿದೆ ಸಭಾಪತಿಗಳೇ Idrali section Nalakku matu Aidu maintenance of parents and senior citizens. A senior citizen including parent who is unable to maintain himself and his own earning or property owned by him shall be entitled to make an application under section five. Section five only application for maintenance. An application for maintenance by a senior citizen or a parent as the case may be. ಅಂತ ಅವರಿಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ಪ್ರಾವಿಷನ್ ಇದೆ ಸೆಕ್ಷನ್ ನೈನಲ್ಲಿ ಆರ್ಡರ್ ಫಾರ್ ಮೇಂಟೆನೆನ್ಸ್ ಅಂತ ಹೇಳಿ ಇಫ್ ಚಿಲ್ಡ್ರನ್ ಆರ್ ರಿಲೇಟಿವ್ಸ್ ಹ್ಯಾಸ್ ದ ಕೇಸ್ ಮೇ ಬಿ ನೆಗ್ಲೆಕ್ಟ್ ಆರ್ ರೆಫ್ಯೂಸ್ ಟು ಮೇಂಟೇನ್ ಎ ಸೀನಿಯರ್ ಸಿಟಿಜನ್ ಬಿಂಗ್ ಅನೇಬಲ್ ಟು ಮೇಯ್ಂಟೇನ್ ಹಿಮ್ಸೆಲ್ಫ್ ದ ಟ್ರಿಬ್ಯುನಲ್ ಮೇ ಆನ್ ಬಿಂಗ್ ಸ್ಯಾಟಿಸ್ಫೈಡ್ ಆಫ್ ಸಚ್ ನೆಗ್ಲೆಕ್ಟ್ ಆರ್ ರೆಫ್ಯೂಸಲ್ ಆರ್ಡರ್ ಸಚ್ ಚಿಲ್ಡ್ರನ್ ಆರ್ ರಿಲೇಟಿವ್ ಟು ಮೇಕ್ ಎ ಮಂತ್ಲಿ ಅಲೋವೆನ್ಸ್ ಅಟ್ ಸಚ್ ಮಂತ್ಲಿ ರೇಟ್ ಫಾರ್ ದ ಮೇಂಟೆನೆನ್ಸ್ ಆಫ್ ಸೀನಿಯರ್ ಸಿಟಿಸನ್ ಅಂತ ಅದಕ್ಕೂ ಕೂಡ ಪ್ರಾವಿಷನ್ ಇದೆ ಸೆಕ್ಷನ್ ಇಪ್ಪತ್ತ್ಮೂರು ಬಹಳ ವ್ಯಾ ಭಾಳ ಮಹತ್ವವಾಗಿರ್ತಕ್ಕಂಥದ್ದು ಸೆಕ್ಷನ್ ಇಪ್ಪತ್ತ್ಮೂರು ಸಭಾಪತಿಗಳೇ ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ ಟು ಬಿ ವಾಯ್ಡ್ ಇನ್ ಸರ್ಟನ್ ಸರ್ಕಮ್ಸ್ಟಾನ್ಸಸ್ ಅಂಥೇಳಿ ಎಲ್ಲಿ ವಿಲ್ ಮುಖಾಂತರ ಅಥವಾ ದಾನದ ಮುಖಾಂತರ ತಂದೆ ಅಥವಾ ಹಿರಿಯರ ಆಸ್ತಿ ಮಕ್ಕಳಿಗೆ ಅವರು ದಾನವಾಗಿ ಕೊಟ್ಟಿದ್ದಾರೆ ವಿಲ್ ಮುಖಾಂತರ ಕೊಟ್ಟಿದ್ದಾರೆ ಅವರೇನಾದರೂ ಮಕ್ಕಳು ಅಥವಾ ಸಂಬಂಧಿಕರು ಆ ಹಿರಿಯ ನಾಗರಿಕರ ಒಳಿತನ್ನ ನೋಡಿಕೊಳ್ಳಿಲ್ಲ ಅಂತ ಹೇಳಿದ್ರೆ ಅಂತ ಸಂದರ್ಭದಲ್ಲಿ ಆ ದಾನ ಅಥವಾ ವಿಲ್ ಅನ್ನು ರದ್ದುಪಡಿಸಿ ಆ ಆಸ್ತಿಯನ್ನ ಮೂಲ ಹಿರಿಯ ನಾಗರಿಕರ ಹೆಸರಿಗೆ ಮರುಸ್ಥಾಪನೆ ಮಾಡಲಿಕ್ಕೂ ಕೂಡ ಸೆಕ್ಷನ್ ಇಪ್ಪತ್ತ್ ಮೂರರಲ್ಲಿ ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ ಟು ಬಿ ವಾಯ್ಡ್ in certain circumstances where any senior citizen who after commencement of this act has by way of gift or otherwise his property subject to condition that the transferee shall provide the basic amenities and basic physical needs to the transferer and such a transferee refuses or fails to provide such amenities and physical needs ಸೆಟ್ ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ ಶೆಲ್ ಬಿ ಡೀಮ್ ಟು ಹ್ಯಾವ್ ಬೀನ್ ಅನ್ ಡ್ಯೂ ಇನ್ಫ್ಲೂಯನ್ಸ್ ಡಿಕ್ಲೇರ್ಡ್ ವೈಡ್ ಬೈ ದ ಟ್ರಿಬ್ಯುನಲ್ ಅಂಡ್ ಈ ಅಧಿಕಾರವನ್ನು ನಾವು ಉಪವಿಭಾಗಾಧಿಕಾರಿ ಎ ಸಿ ಅವರಿಗೆ ಕೊಟ್ಟಿದ್ದೇವೆ ಸೊ ಹಾಗಾಗಿ ಎ ಸಿಗಳ ಮುಂದೆ ಹತ್ತಾರು ಸಾವಿರಾರು ಪ್ರಕರಣ ಈ ರೀತಿಯ ಹಿರಿಯ ನಾಗರಿಕರ ಅಂತ ವಾಡಿಕೆಯಲ್ಲಿ ನಾವು ಕರಿತೇವೆ ಪ್ರಕರಣಗಳು ನಡೀತಾನೂ ಇದ್ದಾವೆ ಯಾಕೆ ಇಷ್ಟೆಲ್ಲ ವಿವರವಾಗಿ ಹೇಳಿದೆ ಅಂದರೆ ಮಾನ್ಯ ಸದಸ್ಯರು ಕೇಳಿರೋದು ಇದು ಕೆಲವರಿಗೆ ಗೊತ್ತಿಲ್ಲ ಆ ಕಾರಣದಿಂದನೇ ಮಾನ್ಯ ಸದಸ್ಯರು ಕೇಳಿದ್ದಾರೆ ಹಾಗಾಗಿ ಇದನ್ನೆಲ್ಲ ಬಿಡಿಸಿ ಹೇಳಿದ್ರೆ ಒಂದು ಸಮಾಜಕ್ಕೆ ಸಂದೇಶ ಹೋಗಲಿ ಯಾರಾದರೂ ಮಕ್ಕಳು ಹಿರಿಯರಿಂದ ಅವ್ರ ತಂದೆ ತಾಯಿಗಳಿಂದ ಆಸ್ತಿಯನ್ನು ಪಡೆದುಕೊಂಡು ಅವರನ್ನು ಆರೈಕೆ ಮಾಡ್ತಾ ಇಲ್ಲ ಅಂದ ಸಂದರ್ಭದಲ್ಲಿ ಅವರಿಗೆ ಹಿರಿಯರಿಗೆ ತಿಂಗಳಿಗೆ ಅವರ ಖರ್ಚು ವೆಚ್ಚಗಳು ಕೊಡಲಿಕ್ಕೆ ಆದೇಶ ಮಾಡಲಿಕ್ಕೂ ಕಾನೂನಿದೆ ಹಾಗೂ ಕೆಲವು ತುಂಬಾ ಮುಂದುವರೆದ ಪ್ರಕರಣದಲ್ಲಿ ಆಸ್ತಿ ಏನಾದರೂ ಮಕ್ಕಳಿಗೆ ಅಥವಾ ಸಂಬಂಧಿಕರಿಗೆ ಬಂದಿದ್ರೆ ಆ ಬಂದಿರೋದನ್ನು ರದ್ದುಪಡಿಸಿ ಆ ಆಸ್ತಿಯನ್ನು ಮತ್ತೆ ಹಿರಿಯ ನಾಗರಿಕರ ಹೆಸರಿಗೆ ಮರು ಜೋಡಣೆ ಅದಕ್ಕೂ ಕಾನೂನಲ್ಲಿ ಅವಕಾಶ ಇದೆ ಅದನ್ನ ಉಪಯೋಗ ಮಾಡಿದರೆ ಈ ಪ್ರಕರಣಗಳಲ್ಲಿ ಸಾಕಷ್ಟು ಪರಿಹಾರ ಸಿಗಬಹುದು ಸಭಾಪತಿಗಳೇ ಇದನ್ನ ನಾನು ಪ್ರತಿ ತಿಂಗಳು ಕೂಡ ಎ ಸಿಗಳ ಹತ್ರ ರಿವ್ಯೂ ಮಾಡ್ತೇನೆ ಇಂಥ ಕೇಸುಗಳು ಎಷ್ಟಿದಾವೆ ಅವುಗಳನ್ನ ಬೇಗ ವಿಲೆ ಎ ಎಸಿಗೆ ಅಧಿಕಾರ ಕೊಟ್ಟಿದ್ದೇವೆ ಅದರ ಮೇಲೆ ಅಪೀಲ್ ಪವರ್ಸ್ ಡಿ ಸಿಗೂ ಕೂಡ ಇದೆ ಅಗ್ಲ ಹತ್ತಾರು ಕೇಸುಗಳು ಇಂಥದ್ದು ನಡೀತಾ ಇದೆ ಸಭಾಪತಿಯವರೇ ಬೇರೆಯವರು ಕೂಡ ಇದರಲ್ಲಿ ಬಾಧಿತರಾಗಿದ್ದರೆ ಅವರು ಕೇಸಲನ್ನ ದಾಖಲು ಮಾಡಬಹುದು ಸಭಾಪತಿ ನೀವು ಹೇಳಿದ್ದು ಸಿಕ್ಕಾಪಟ್ಟೆ ಎಲ್ಲ ಕಡೆ ವೈರಲ್ ಆಗಿತ್ತು ವೈರಲ್ ಆಗಿ ಆ ತಂದೆ ಅದನ್ನ ಆಸ್ತಿ ವಾಪಸ್ ತಗೊಂಡ್ ಮಗಳ ಕಡೆಯಿಂದ ವಾಪಸ್ ತಗೊಂಡ ಕೋರ್ಟ್ ಆರ್ಡರ್ ಮಾಡಿದ್ದೇನೆ